ಶ್ರೀ ಮಂಜುನಾಥನ ಬಗ್ಗೆ, ಧರ್ಮಸ್ಥಳ ಶ್ರೀ ಕ್ಷೇತ್ರದ ಬಗ್ಗೆ, ಅಣ್ಣಪ್ಪನ ಬಗ್ಗೆ ಕೆಟ್ಟ ರೀತಿಯಲ್ಲಿ ಬಿಂಬಿಸುವಂಥ ಪ್ರಯತ್ನ ಕೆಲವು ವ್ಯಕ್ತಿಗಳು, ಸ್ಥಾಪಿತ ಹಿತಾಸಕ್ತಿಗಳು ಒಂದು ನೆರೇಟಿವ್ ಅನ್ನು ಬಿಲ್ಡ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಬೆಳಗಿಂದ ರಾತ್ರಿವರೆಗೆ ಈ ಕ್ಷೇತ್ರ ಸರಿ ಇಲ್ಲ, ದೇವರು ಸರಿ ಇಲ್ಲ, ಅಣ್ಣಪ್ಪನೇ ಇಲ್ಲ, ಇಲ್ಲಿಗೆ ಬಂದ್ರೆ ಅತ್ಯಾಚಾರ ಆಗ್ತದೆ, ಇಲ್ಲಿಗೆ ಬಂದ್ರೆ ಮರ್ಡರ್ ಆಗ್ತದೆ ಅನ್ನುವಂಥ ರೀತಿಯಲ್ಲಿ ಇಡೀ ಒಂದು ಹಿಂದೂ ಸಮಾಜದ ಮೇಲೆ ಒಂದು ರೀತಿಯ ತಪ್ಪು ಕಲ್ಪನೆ ಭರಿಸುವಂಥ ಪ್ರಯತ್ನ ಯಾರು ನೆರೇಟಿವ್ ಅನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ತಪ್ಪು ವಿಷಯಗಳನ್ನ, ಸುಳ್ಳು ವಿಷಯಗಳನ್ನ ಪ್ರಸಾರಿಸುವ ಬಗ್ಗೆ ಯಾಕೆ ಸರ್ಕಾರ ಸುಮೋಟೋ ಕೇಸ್ ಹಾಕ್ತಾ ಇಲ್ಲ? ಅವರೇ ಹೇಳಿದ್ದಾರೆ ಎಡಪಂಥೀಯರ ಒತ್ತಡಕ್ಕಾಗಿ SITಯನ್ನು ಮಾಡಿದೆ ಅನ್ನುವಂಥ ಮಾತನ್ನ. ಆ ವ್ಯಕ್ತಿ ಯಾರಲ್ಲಿ ಕ್ಲೇಮ್ ಮಾಡ್ತಾ ಇದ್ದಾರೆ, ಮುಸುಕುದಾರಿ ವ್ಯಕ್ತಿ, ಅವನ ಬ್ರೈನ್ ಮ್ಯಾಪಿಂಗ್ ಇಲ್ಲದೆ ನಾರ್ಕೋ ಅನಾಲಿಸಿಸ್ ಆಗ್ಬೇಕನ್ನುವಂಥ ಮಾತನ್ನ ನೀವು ಮಂಪರ್ ಪರೀಕ್ಷೆ ಮಾಡಿದ್ರೆ ಗೊತ್ತಾಗ್ತೈತೆ ಇಷ್ಟರೊಳಗೆ ಏನು ಸತ್ಯ ಏನು ಸುಳ್ಳು ಅಂತ. ಮತ್ತೆ ರಾಜಕೀಯದ ಅವಶ್ಯಕತೆ ಇಲ್ಲ, ರಾಜಕೀಯ ಅಂತ ಅವ್ರ ಮನಸ್ಸಲ್ಲಿದೆ. ಅದಕ್ಕೋಸ್ಕರ ಗುಂಬಳಕಾಯಿ ಅಗತ್ಯ ಅಂತ ಹೆಗಲು ಮುಟ್ಟಿ ನೋಡ್ತಾರೆ ಅಂತ ಹೇಳ್ತಾರಲ್ಲ, ಆ ಮಾತನ್ನ ಅವ್ರು ಆಡ್ತಾ ಇದ್ದಾರೆ. ನೋಡಿ, ಧರ್ಮಸ್ಥಳ ಶ್ರೀ ಮಂಜುನಾಥನ ಬಗ್ಗೆ, ಧರ್ಮಸ್ಥಳ ಶ್ರೀ ಕ್ಷೇತ್ರದ ಬಗ್ಗೆ, ಅಣ್ಣಪ್ಪನ ಬಗ್ಗೆ ಕೆಟ್ಟ ರೀತಿಯಲ್ಲಿ ಬಿಂಬಿಸುವಂಥ ಪ್ರಯತ್ನ ಕೆಲವು ವ್ಯಕ್ತಿಗಳು, ಸ್ಥಾಪಿತ ಹಿತಾಸಕ್ತಿಗಳು ಒಂದು ನೆರೇಟಿವನ್ನು ಬಿಲ್ಡ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಆ ವಿಷಯದಲ್ಲಿ ನಾವು ಇಲ್ಲಿ ಬಂದಿದ್ದೇವೆ. SITಯ ಮೂಲಕ ಯಾವುದಾದ್ರು ಸತ್ಯಾಂಶ ಹೊರಗೆ ಬರೋದಿದ್ರೆ ನಾವು ಭಾರತೀಯ ಜನತಾ ಪಾರ್ಟಿ ಅದನ್ನು ಸ್ವಾಗತ ಮಾಡಿದೆ. ಯಾರಿಗಾದರೂ ಅನ್ಯಾಯ ಆಗಿದೆ, ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಕೊಡಿಸುವಂಥ ಪ್ರಯತ್ನ ಯಾರಾದರೂ ಮಾಡ್ತಾ ಇದ್ರೆ ನಾವು ಸ್ವಾಗತ ಮಾಡ್ತೇವೆ. ಆದರೆ ನೀವು ಬೆಳಗಿಂದ ರಾತ್ರಿವರೆಗೆ ಈ ಕ್ಷೇತ್ರ ಸರಿ ಇಲ್ಲ, ದೇವರು ಸರಿ ಇಲ್ಲ, ಅಣ್ಣಪ್ಪನೇ ಇಲ್ಲ, ಇಲ್ಲಿಗೆ ಬಂದರೆ ಅತ್ಯಾಚಾರ ಆಗ್ತದೆ, ಇಲ್ಲಿಗೆ ಬಂದರೆ ಮರ್ಡರ್ ಆಗ್ತದೆ ಅನ್ನುವಂಥ ರೀತಿಯಲ್ಲಿ ಇಡೀ ಒಂದು ಹಿಂದೂ ಸಮಾಜದ ಮೇಲೆ ಒಂದು ರೀತಿಯ ತಪ್ಪು ಕಲ್ಪನೆ ಭರಿಸುವಂಥ ಪ್ರಯತ್ನ ಯಾರು ನೆರೇಟಿವನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ದಿನೇಶ್ ಗುಂಡೂರಾವ್ ಅವರು ಹೇಳಿದರು ಎಡಪಂಥಿ ಅವರಂತ, DK Shivakumar ಹೇಳ್ತಾರೆ ಷಡ್ಯಂತ್ರ ಇದೆ ಅಂತ. ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಸರ್ಕಾರ ಕೊಡಬೇಕು. ಮತ್ತು ಇಂಥ ವ್ಯಕ್ತಿಗಳ ತಪ್ಪು ವಿಷಯಗಳನ್ನು, ಸುಳ್ಳು ವಿಷಯಗಳನ್ನು ಪ್ರಸಾರಿಸುವ ಬಗ್ಗೆ ಯಾಕೆ ಸರ್ಕಾರ ಸುಮೋಟೋ ಕೇಸ್ ಹಾಕ್ತಾ ಇಲ್ಲ? ಸಣ್ಣ ಸಣ್ಣ ಕೇಸಲ್ಲಿ ನಮ್ಮಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ನಮ್ಮ ಹುಡುಗರನ್ನು ಒದ್ದು ಒಳಗಾಕಿ 2 ದಿನ ಕೂರಿಸ್ತಾರೆ. ಯಾಕೆ ಇದನ್ನು ಮಾಡ್ತಾ ಇಲ್ಲ? ಆ ರೀತಿಯ ಡೌಟ್ಸ್ ಬಂದ ಕಾರಣ ನಾವೆಲ್ಲರೂ ಸಹ ಇಲ್ಲಿ ಬಂದಿದ್ದೇವೆ. SITಗೆ ತನಿಖೆಗೆ ಕೊಟ್ಟಿದ್ದ ಷಡ್ಯಂತ್ರ ಅಂತ ಅನ್ನುವಂಥ ಮಾತನ್ನು ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ, ಮಂತ್ರಿಗಳೇ, ಡಿಸ್ಟ್ರಿಕ್ಟ್ ಮಂತ್ರಿಗಳೇ ಹೇಳಿದ್ದಾರೆ, ನಾವ್ಯಾರು ಹೇಳಲಿಕ್ಕೆ, ಅವರೇ ಹೇಳಿದ್ದಾರೆ ಎಡಪಂಥೀಯರ ಒತ್ತಡಕ್ಕಾಗಿ SITಯನ್ನು ಮಾಡಿದೆ ಅನ್ನುವಂಥ ಮಾತನ್ನು ಇಡೀ ದೇಶದಲ್ಲಿ ಶಬರಿಮಲೆಯಲ್ಲಿ ಮಾಡಿದರು, ಶನಿ ಶಿಂಗ್ಣಾಪುರದಲ್ಲಿ ಮಾಡಿದರು, ತಿರುಪತಿಯಲ್ಲಿ ಮಾಡಿದರು, ಅನಂತ ಪದ್ಮ ದೇವಸ್ಥಾನದಲ್ಲಿ ಮಾಡಿದರು. ಈಗ ಧರ್ಮಸ್ಥಳದಲ್ಲಿ ಒಂದು ರೀತಿಯ ಸನಾತನ ಹಿಂದೂ ಧರ್ಮದ ಮೇಲೆ ಮಾಡ್ತಿರುವಂಥ ಇದೊಂದು ದಾಳಿ. ಇವರು ಗುಂಡಿ ಅಗೆಯುವ ಬದಲು ಇಲ್ಲಿನ ಸ್ಥಳೀಯ SP ಅವರು ಕೋರ್ಟಲ್ಲಿ ಅರ್ಜಿ ಹಾಕಿದರು. ಸೋಮವಾರ SIT ಆಗಿದ್ದು ಆದಿತ್ಯವಾರ, ಸೋಮವಾರ ಅದು ಹಿಯರಿಂಗ್ಗೆ ಬರಲಿಕ್ಕಿತ್ತು. ಆ ವ್ಯಕ್ತಿ ಯಾರಲ್ಲಿ ಕ್ಲೇಮ್ ಮಾಡ್ತಾ ಇದ್ದಾರೆ, ಮುಸುಕುದಾರಿ ವ್ಯಕ್ತಿ, ಅವನ ಬ್ರೈನ್ ಮ್ಯಾಪಿಂಗ್ ಇಲ್ಲದೆ ನಾರ್ಕೋ ಅನಾಲಿಸಿಸ್ ಆಗಬೇಕನ್ನುವಂಥ ಮಾತನ್ನು ಇಟ್ಟು ಅರ್ಜಿ ಹಾಕಿದರು. ಆ ಅರ್ಜಿ ಸೋಮವಾರ ಬರಲಿಕ್ಕಿಂತ ಮುಂಚೆನೇ ಒಂದಿನ ಮುಂಚೆ SIT ಹಾಕಿದರು. ಹಾಗಾಗಿ ಅದು ಕೇಸ್ ಮುಚ್ಚಿತು ಅಲ್ಲಿಗೆ. ನೀವು ಮಂಪರ್ ಪರೀಕ್ಷೆ ಮಾಡಿದರೆ ಗೊತ್ತಾಗ್ತೈತೆ ಇಷ್ಟರೊಳಗೆ ಏನು ಸತ್ಯ ಏನು ಸುಳ್ಳು ಅಂತ. ಎಲ್ಲಿ ರಾಜಕೀಯ? ನಿಮಗೆ ರಾಜಕೀಯ ಮಾಡಲಿಕ್ಕೆ ಯಾರು ಹೇಳಿದ್ದು? ಈ ರೀತಿಯಾಗಿ ಒಂದು ತುಚ್ಛ ರೀತಿಯಲ್ಲಿ ಒಂದು ದೇವಸ್ಥಾನವನ್ನು, ಶ್ರೀ ಕ್ಷೇತ್ರವನ್ನು, ಹಿಂದೂ ಧಾರ್ಮಿಕ ಸ್ಥಳವನ್ನು ನೀವು ನೋಡ್ಕೊಳ್ತೀರಿ ಅಂತ ಹೇಳಿದರೆ, ಹಿಂದೂ ಭಾವನೆಗಳ ಬಗ್ಗೆ ನಿಮಗೆ ಕಿಂಚಿತ್ ಕಿಮ್ಮತ್ತು ನೀವು ಕೊಡೋದಿಲ್ಲ ಅಂತ ಹೇಳಿದರೆ BJP ಕೈ ಕೊಟ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗ್ತದ? ಇದು ರಾಜಕೀಯದ ವಿಷಯ ಅಲ್ಲ, ಇದು ನಂಬಿಕೆಯ ವಿಷಯ. ನಮ್ಮ ಸನಾತನ ಧರ್ಮದ ಮೇಲೆ ಇವ್ರು ಮಾಡುತ್ತಿರುವ ದಾಳಿ ಏನಿದೆ ಅದರ ವಿರುದ್ಧ ನಿಂತಿದ್ದೇವೆ ನಾವು. ಖಂಡಿತ ರಾಜಕೀಯದ ಅವಶ್ಯಕತೆ ಇಲ್ಲ. ರಾಜಕೀಯ ಅಂತ ಅವ್ರ ಮನಸ್ಸಿನಲ್ಲಿದೆ. ಅದಕ್ಕೋಸ್ಕರ ಗುಂಬಳಕಾಯಿ ಗದ್ದೆ ಅಂತ ಹೆಗಲು ಮುಟ್ಟಿ ನೋಡ್ತಾರೆ ಅಂತ ಹೇಳ್ತಾರಲ್ಲ, ಆ ಮಾತನ್ನು ಅವ್ರು ಆಡ್ತಾ ಇದ್ದಾರೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.